Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ನಾವು ಆರಾಮಾಗಿದ್ದೀವಿ. ನೋಡಿ, ಇದು ಒಂದು ಹೊಸ ವಿಡಿಯೋ. ಏನಪ್ಪ ಅಂದರೆ, ಇಲ್ಲಿ ನಮ್ಮ ಶಾಪ್ ಹತ್ರ ಒಂದು ಹೊಸದು ಹೋಟ್ಲು ಶುರುವಾಗಿತ್ತು. ಅಲ್ಲಿಗೆ ನಾವು ಒಂದು ವಿಸಿಟ್ ಕೊಟ್ಟಿದ್ದು. ಟೇಸ್ಟ್ ಹೇಗಿದೆ ಅಂತ ಹೇಳಿ ನೋಡ್ಕೊಂಬರೋಣ ಅಂತ ಹೇಳಿ ಹಾಗೆ ಒಂದು ರೌಂಡ್ ಹೋಗಿದ್ದು ಸಂಜೆ ಟೈಮಲ್ಲಿ. ಹಾಗೆ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗೂ ಆಗುತ್ತೆ, ಫ್ಯಾಮಿಲಿ ಟೈಮ್ ಅಂತ ಆಗುತ್ತೆ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಹೋಗಿದ್ದು. hotel ಆಂಬಿಯನ್ಸ್ ಚೆನ್ನಾಗಿದೆ, ಒಳಗಡೆ ಎಲ್ಲ ಕೂಲಾಗಿದೆ, ತುಂಬ ಚೆನ್ನಾಗಿದೆ ಆಂಬಿಯನ್ಸು. ಡಿಸಿಪ್ಲೀನು ಅಷ್ಟೇ ಅಷ್ಟೇ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಇನ್ನೂ ಹೊಸ ಹೋಟೆಲ್ಲು, ತುಂಬ ಚೆನ್ನಾಗಿತ್ತು. Food okay, food taste ಕೂಡ ಚೆನ್ನಾಗಿತ್ತು. ಮತ್ತು ಇಲ್ಲಿ ನೋಡಿ, ಏನು ಆರ್ಡ್ರ್ ಮಾಡಬೇಕು ಅಂತ ಎಲ್ಲ ಅಪ್ಪ ಮಕ್ಕಳು ಡಿಸೈಡ್ ಮಾಡ್ತಾ ಇದ್ದಾರೆ ಓದ್ಕೊಂಡು. ನಾನು ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ನೋಡಿ, ಆಂಬಿಯನ್ಸ್ ಚೆನ್ನಾಗಿದೆ, ಲೈಟಿಂಗ್ ಎಲ್ಲ ಸೂಪರಾಗಿತ್ತು, ಇಷ್ಟ ಆಯಿತು. ನೋಡಿ, ನಾವೇನೇ ಹೊರಗಡೆ ಹೋದರೂ ಫಸ್ಟು ಪ್ರಿಫರೆನ್ಸ್ ಯಾವಾಗಲೂ ದೊಡ್ಡ ಮಗಳಿಗೆ. ಯಾಕಂದರೆ ಅವಳು ಚಾಯ್ಸ್ ಮಾಡ್ತಾಳೆ. ಮತ್ತು ಊಟ ತಿನ್ನೋದ್ರಲ್ಲೂ ಅಷ್ಟೇ, ಅಪ್ಪ ಮಗಳು, ದೊಡ್ಡ ಮಗಳು ಅಪ್ಪ ಒಂದು, ನಾನು ನನ್ನ ಚಿಕ್ಕ ಮಗಳು ಒಂದು. ನಾವು ಆಚೆ ಹೋಗಬೇಕು ಅಂತ ಇಷ್ಟಪಡ್ತೀವಿ, ಬಟ್ಟು ಜಾಸ್ತಿ ಊಟ ಮಾಡಲ್ಲ. ಬಟ್ ಇವರು ಅಪ್ಪ ಮಗಳು ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾರೆ. ಅದಕ್ಕೆ ಅವ್ರು ಯಾವಾಗಲೂ ಒನ್ ಟೀಮ್. ಅವರನ್ನು ಹೊರಗಡೆ ಹೋಗಬೇಕು ಅಂದರೆ ಆಲ್ಮೋಸ್ಟ್ ನನ್ನ ದೊಡ್ಡ ಮಗಳು ಇರಲೇಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ ನಮ್ಮ ಯಜಮಾನ್ರು. ಏಕೆಂದರೆ ಊಟ ಮಾಡ್ತಾಳೆ ಚೆನ್ನಾಗಿ, ಅದರಿಂದ ಎಕ್ಸ್ಪೆಕ್ಟ್ ಮಾಡ್ತಾರೆ. ನೋಡಿ, ಫೇವ್ರೇಟ್ ಫುಡ್ ಬಂತು, ಗೋಬಿ ಮಂಚೂರಿ ಮತ್ತು ಪನ್ನೀರ್ ಗೋ ಗೋಬಿ ಮಂಚೂರಿಯನ್ ತೊಗೊಂಡಿದ್ವಿ. ಟೇಸ್ಟ್ ಚೆನ್ನಾಗಿತ್ತು, ಮಕ್ಕಳಿಗೂ ಇಷ್ಟ ಆಯಿತು, ನಮಗೂ ಇಷ್ಟ ಆಯಿತು. ಒಂಥರ ಫ್ಯಾಮಿಲಿ ಟೈಮ್ ಅಂತಲೇ ಹೇಳ್ಬೋದು. ನಮ್ಮ ಮನೆಯವರು ಕೂಡ ತುಂಬ ಬ್ಯುಸಿ ಇರ್ತಾರೆ, ಅಂಗಡಿ ವ್ಯಾಪಾರ ಅಂತೇಳಿ, ಮತ್ತು ಐಟಮ್ಸ್ಗಳು ಬರ್ತಿರುತ್ತೆ, ಅದನ್ನು ಆರ್ಡ್ರು ಕೊಟ್ಟಿರೋರಿಗೆ ಕಳಿಸ್ತಾ ಇರಬೇಕು, ಆರ್ಡ್ರು ಬರ್ತಾ ಇರುತ್ತೆ, ಅದರಲ್ಲಿ ಬ್ಯುಸಿ ಇರ್ತಾರೆ. ಮಕ್ಕಳು ಅಷ್ಟೇ ಸ್ಕೂಲು, ಟ್ಯೂಷನ್ನು, ಹೋಮ್ವರ್ಕು ಅಂತ ಇದ್ರಲ್ಲಿ ಬ್ಯುಸಿ ಇರ್ತಾರೆ. ನಾವು ಮನೆ ಕೆಲಸ ಅಂತ ಬ್ಯುಸಿ ಇರ್ತೀವಿ. ಎಲ್ಲರೂ ಸೇರೋದು ಈ ಥರ ಅಪರೂಪ. ಬೆಳಗ್ಗೆನೂ ಮಾರ್ನಿಂಗು ಬೇಗ ಹೋಗ್ಬಿಡ್ತಾರೆ ಅಂಗಡಿಗೆ, ಸಂಜೆ ಕೂಡ ರಾತ್ರಿ ಕೂಡ ಲೇಟಾಗಿ ಬರ್ತಾರೆ. ಆಗಲೇ ಒಂಬತ್ತು ಗಂಟೆ ಒಂಬತ್ತುವರೆಗೆ ಬರ್ತಾರೆ. ಅಪ್ಪ ಮಗಳು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ.
ಅದಕ್ಕೆ ಈ ಥರ ಎಲ್ಲಾದರೂ ಆಚೆ ಹೋದಾಗ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ ಅಂತೇಳಿ ಕೂಡ ನಾವು ಆಚೆ ಹೋಗೋದು. ಯಾವಾಗ ಯಾವಾಗೂ ಹೋಗ್ಲಿಕ್ಕಾಗಲ್ಲ, ಟೈಮ್ ಸಿಗಲ್ಲ. ಯಾವಾಗಲಾದರೂ ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ಈ ಥರ ಹೋಗಿ ಈ ಥರ ಒಂದು ವಿಸಿಟ್ ಕೊಟ್ಟು, ಹಾಗೆ ನಮ್ಮ ಟೈಮ್ ಕೂಡ ಗೋಲ್ಡನ್ ಟೈಮ್ ಆಗಿರುತ್ತೆ, ಫ್ಯಾಮಿಲಿ ಟೈಮು. ಹಾಗೆ ಎಲ್ಲರೂ ಮಾತಾಡಿಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಬರೋದು. ಅದಕ್ಕೆ ಫ್ಯಾಮಿಲಿ ಟೈಮ್ ಅಂತಲೇ ಹೇಳೋದು. ಯಾವಾಗಲೂ ಫ್ರೀ ಇರಲ್ಲ, ಫ್ರೀ ಇದ್ದಾಗ ಈ ಥರ ಆಚೆ ಹೋಗ್ಬಿಟ್ಟು ಆರಾಮ್ಸೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರ್ತೀವಿ. ಯಾಕಂದರೆ ಎಲ್ಲರೂ ಒಟ್ಟಿಗೆ ಸಿಗಲ್ವಲ್ಲ. ಮಾರ್ನಿಂಗು ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಾರೆ, ಇವರು ಅಂಗಡಿಗೆ ಹೋಗ್ಬಿಡ್ತಾರೆ. ತಿರ್ಗಿ ನೈಟ್ ಬರೋಷ್ಟ್ರಲ್ಲಿ ಮಕ್ಕಳು ಹೋಮ್ವರ್ಕು ಅದು ಇದು ಅಂದ್ಕೊಂಡು ಬ್ಯುಸಿಯಾಗಿರ್ತಾರೆ. ಅದರಿಂದ ಟೈಮ್ಗಳು ಕೊಡೋಕ್ಕಾಗಲ್ಲ. ಅದರಿಂದ ಈ ಥರ ಆಚೆ ಹೋದಾಗ ಒಂದು ಫ್ಯಾಮಿಲಿ ಟೈಮಿಂಗ್ ಅಂತ ಆಗುತ್ತೆ. ನೀವೆಲ್ಲ ಯಾವ ಥರ ಟೈಮ್ ಸ್ಪೆಂಡ್ ಮಾಡ್ತೀರಾ ಅಂತ ಕಮೆಂಟ್ಸ್ ಮೂಲಕ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇನ್ನೂ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋ ನೋಡಿ ನಮಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you, thank you for watching. ಹಾಗೆ ಲಾಸ್ಟಲ್ಲಿ ನಾನು ಕಾಫಿ ತೊಗೊಂಡೆ, ಮತ್ತು ಮಕ್ಕಳು ಸ್ನ್ಯಾಕ್ಸ್ ಇರಲೇಬೇಕಲ್ವ, ಪಾನಿಪುರಿ ಒಂದು ಪ್ಲೇಟ್ ತೊಗೊಂಡು ತಿನ್ಕೊಂಡು ಬಂದು. ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ. ಹಾಗೆ ಕಮೆಂಟ್ ಮೂಲಕ ನೀವು ಫ್ಯಾಮಿಲಿ ಟೈಮಿಂಗ್ಸ್ ಅಂತ ಯಾವಾಗ ಫ್ರೀ ಮಾಡ್ಕೊಂಡು ಟೈಮಿಲ್ ಫ್ಯಾಮಿಲಿ ಟೈಮಿಂಗ್ಸ್ ಅಂತ ಕೊಡ್ತೀರಾ, ನೀವು ಯಾವ ರೀತಿ ಆಚೆ ಹೋಗ್ತೀರಾ, ಟೈಮು ಮಾಡ್ಕೊಂಡು ಹೋಗ್ತೀರಾ, ಇಲ್ಲಾಂದರೆ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಆಚೆ ಹೋಗ್ತೀರಾ, ಯಾವ ರೀತಿ, ಇಲ್ಲ ಸಡನ್ಲಿ ಆಚೆ ಹೋಗೋ ನಿರ್ಧಾರ ತೊಗೊತೀರಾ ಅಂತ ಹೇಳಿ. ನಾವು ಪ್ಲ್ಯಾನ್ ಅಂತ ಏನಿಲ್ಲ, ಯಾವಾಗ ಫ್ರೀ ಇರುತ್ತೋ ಅವಾಗ ಕರ್ಕೊಂಡು ಹೋಗ್ತಾ ಇರ್ತಾರೆ, ನಾವು ಹೋಗ್ತಾ ಇರ್ತೀವಿ ಅಷ್ಟೇ. Thank you, thank you for watching. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you.